ಅಮ್ಮಿ, ಏನಕ್ಕಮ್ಮ ರೆಡಿ ಆಗ್ತಾ ಇದೆಯಾ? ಬೊಬ್ಬ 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 ರೀಲ್ಸಾ?
ರೀಲ್ಸ್ ಮಾಡೋಣ ಅಂತ.
ಮನೆ ತುಂಬ ಇಷ್ಟೊಂದು ಕೆಲಸಗಳಿದ್ದಾವೆ, ರೀಲ್ಸ್ ಮಾಡಬೇಕಾ ನೀನು? ನನಗೆ ರೀಲ್ಸ್ ಮಾಡೋಕ್ಕೆ ಟೈಮ್ ಇಲ್ಲ, ಸರಿನಾ? ಯಾವ ರೀಲ್ಸು ಗೀಲ್ಸು ಏನು ಬೇಡ. ಮನೆ ತುಂಬ ನೋಡು, ಅಲ್ಲಿ ಅಷ್ಟೊಂದು ಬಟ್ಟೆಗಳಿದ್ದಾವೆ, ಅವೆಲ್ಲ ಮಡ್ಚಿಕ್ಕು. ಹಾಂ, ಪಾತ್ರೆಗಳು ನೋಡಿ ಅಷ್ಟೊಂದಿದ್ದಾವೆ, ತೊಳೆದಿಲ್ಲ ಏನಿಲ್ಲ. ಇವಾಗ ರೀಲ್ಸ್ ಮಾಡು ಅಂತಾರೆ, ರೀಲ್ಸ್ ಮಾಡೋಕ್ಕಾಗುತ್ತಾ? ಆಗಲ್ಲ.
ಬರಬೇಕು.
ಕೆಲಸ ಐತೆ, ನೀನು ರೀಲ್ಸ್ ಮಾಡ್ಕೊಂಡು ಕೂತ್ಕೊಳಕ್ಕಾಗಲ್ಲ. ರೀಲ್ಸು ಅವರು ಮೇಕಪ್ಪು ಕಿಟ್ಗಳೆಲ್ಲ ತಂದು ತುಟಿಗೆ ಒಂದು ಅರ್ಧ ಕೆ ಜಿ ಲಿಪ್ಟಿಕ್ ಹಚ್ಕೊಂಡು ಅವೆಲ್ಲ ಮಾಡಿ ಮಾಡಿದಾಗ ಅವಾಗ ಅವ್ರಿಗೆ ಲೈಕ್ ಬರೋದು, ಅವಾಗ ಜನ ಫಾಲೋವರ್ಸ್ ಆಗೋದು.
ನಾವು ಹಚ್ಕೊಳ್ಳೋಣ ಹೇಳು.
ಅಯ್ಯೋ ಪಚ್ಚಮ್ಮ, ಆಯಿತು. ಹುಡು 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 ತಂದಿದ್ದೇನು? ಹ್ಞೂ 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 ಅವೆಲ್ಲ ತಂದಿದ್ದೀಯ ರೀಲ್ಸ್ ಮಾಡೋಕ್ಕೆ? ಸರಿ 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 ಆಯ್ತಮ್ಮ. ಹ್ಞೂ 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 ಹಾಂ ಹ್ಞೂ
ರೀಲ್ಸ್ ಮಾಡೋಕ್ಕಲ್ಲ, ಸುಮ್ಮನೆ ಮನೆಗೆ ಇರಲಿ, ಹೆಣ್ಮಕ್ಳು ಇರ್ತಾರಲ್ಲ ಹಾಕೊಂಡ್ಲೆ ಅಂತ.
ಹಾಂ
ರೈಸ್ ಮಾಡೋಕ್ಕೋಸ್ಕರ ನಾವೆಲ್ಲ ನಾನು ತಂದಿಲ್ಲ.
ಸರಿ ಸರಿ ಹಾಂ ಸರಿ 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 ಅಮ್ಮ, ಆಯಿತು.
ಹೆಂಗೆ ತಂದು.
ನೋಡಿ, ಹಾಂ,
ಏನೋ ಚೇಂಜಸ್ ಆಯ್ತಾ?
ಏನೋ ಚೇಂಜಸ್ ಐತೆ, ಕಪ್ಪಗಿದೆಯಾ?
ಕಪ್ಪಗೆ ಇರೋದು ನಾನು, ಬೆಳಗಿದ್ದೀನಿ.
ಅದೇ
ಸರ ಹಾಕಬೇಕಿಲ್ಲ.
ಹಾಕು ಹಾಕು, ಬೇಗ ಮೇಕಪ್ ಮಾಡ್ಕೊ ನೀನು. ಹಚ್ಕೊಳ್ಳಮ್ಮ ಲಿಪ್ಟಿಕ್ಕು. ಅದೇ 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 ಯಾಕೆ ಹೆಂಗೆ ತಿರ್ಕೊಂತೀಯ? ಓಯ್, ಎಲ್ಲ ಇವಳ ರೀಲ್ಸ್ ಮಾಡಲು ಕ್ಯಾಮ್ರಾ ತಿರ್ಕ ಅಲ್ಲೇ ನೋಡಿದ್ರೆ ರೀಲ್ಸ್ ಮಾಡ್ತೀನಿ ಅಂತ ನೀನು ನೋಡಿದ್ರೆ ಕ್ಯಾಮ್ರಾ ಕಡೆ ಮುಖನೇ ತೋರಿಸಲ್ಲ ಅಂತೆ.
ಹಾಂ, ತೋರಿಸ್ತಾರೆ.
ಸರಿ, ತಿರ್ಕ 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 ಒಂದು ಸಲ ಮುಖ ತೋರಿಸು ನೋಡೋಣ. ಹ್ಞೂ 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 ಹ್ಞೂ
ಮ್ಯಾಚಿಂಗ್.
ಹ್ಞೂ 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 ಮ್ಯಾಚಿಂಗು ಜುಮ್ಕೆನೂ ತಂದಿದ್ದೇನು?
ಹ್ಞೂ
ಸಗ ತಗ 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 ಒಳ್ಳೆ ಫಾಲೋವರ್ಸ್ ಆಗ್ತಾರೆ ಇವಾಗ ಹಂಗಾದ್ರೆ. ಹ್ಞೂ ನೋಡಿ ಫ್ರೆಂಡ್ಸ್, ನೀವು ರೀಲ್ಸ್ ಮಾಡ್ತಾಯಿದ್ರೆ ನೋಡಿ ಈ ಥರ ಕಿಟ್ಟುಗಳೆಲ್ಲ ತಗೊಬಂದು ಇಕ್ಕೊಳ್ಳಿ. ಯಾಕೆಂದರೆ ನಿಮಗೂ ಇವೆಲ್ಲ ಮೆತ್ಕೊಂಡು ರೀಲ್ಸ್ ಮಾಡಿದ್ರೆ ನಿಮ್ಮನ್ನು ಜನ ಫಾಲೋ ಮಾಡ್ತಾರೆ, ಲೈಕ್ ಮಾಡ್ತಾರೆ. ಇವೇನು ಮೆತ್ಕಂಡೆ ರೀಲ್ಸ್ ಮಾಡಿದ್ರೆ ನಿಮ್ಮನ್ನು ನೋಡೋದೇ ಇಲ್ಲ, ಸುಮ್ಮನೆ ಸ್ಕಿಪ್ ಮಾಡಿ ಬಿಸಾಡ್ತಾರೆ. ನೋಡಿ, ಇವೆಲ್ಲ ಐಟಮ್ಗಳು ತಂದು ಇಕ್ಕಬೇಕು. ಒಂದು ಸಾವಿರ ಎರಡು ಸಾವಿರ ಆಗುತ್ತೆ. ಈ ಐಟಮ್ಗಳು ತಂದು ಇಕ್ಕಳ್ರಿ, ಮನೆಗೆ ತಂದು ಇಕ್ಕೊಂಡು ರೀಲ್ಸ್ ಮಾಡಿ, ಆವಾಗ ನಿಮಗೆ ಜನ ಫಾಲೋವರ್ಸ್ ಆಗ್ತಾರೆ.
ಸುಮ್ಮನೆ.
ನೀವೇನು ಇಲ್ಲದೆ ರೀಲ್ಸ್ ಮಾಡಿದ್ರೆ ವೇಸ್ಟು, ಟೈಮ್ ವೇಸ್ಟು. ಮೇಕಪ್ಗೂ ಏನೇನು ಬೇಕು ಆ ಕಿಟ್ಟುಗಳು ಮಾತ್ರ ತಗೊಬಂದು ಇಕ್ಕೊಂಡು ಚೆನ್ನಾಗಿ ಹಾಕ್ಕೊಂಡು ಕಣ್ಣಿಗೆ ಏನು ಹಾಕಬೇಕು ಅದು ಹಾಕೊಳ್ಳಿ, ತುಟಿಗೆ ಏನು ಹಾಕಬೇಕು ಅದು ಹಾಕ್ಕೊಳ್ರಿ, ಕೆನ್ನೆಗೆ ಏನು ಹಾಕಬೇಕು ಅದು ಹಾಕ್ಕೊಂಡು ಅವಾಗ ರೀಲ್ಸ್ ಮಾಡಿದ್ರೆ ಆವಾಗ ನಿಮ್ಮ ರೀಲ್ಸು ವ್ಯೂಸ್ ಆಗುತ್ತೆ. ಇಲ್ಲ ಅಂದರೆ ನೋಡಿ, ನಮ್ಮ ಮನೆಗೆ ಕನ್ನಡಿ ಇಲ್ಲ, ಟಿ ವಿನೇ ಕನ್ನಡಿ. ಟಿ ವಿ ಒಳಗೆ ನೋಡಿ ಅವರು ಮೇಕಪ್ ಮಾಡ್ಕೊತಾರೆ ಅಂದರೆ ಇಂಥ ಆರ್ಟಿಸ್ಟ್ನು ನಮ್ಮ ಕನ್ನಡ ಇಂಡಸ್ಟ್ರಿಗೆ ನೋಡಿಲ್ಲ ಅನಿಸುತ್ತೆ ನೀವು. ಇವರೇ ಫಸ್ಟ್ ಟೈಮ್ ನೋಡಿ, ಶ್ರೀಲತಾ ಅಂತ ಹೇಳ್ಬಿಟ್ಟು ಕನ್ನಡಿ ಇಲ್ಲ, ಆದರೂ ಆ ಟಿ ವಿ ಒಳಗೆ ಅವ್ರು ಮೇಕಪ್ ಮಾಡ್ತಾವ್ರೆ ಅಂದರೆ ಇವರೆಂಥ ಕಲಾವಿದರು ಅಂತ ನೀವು ಈಗ ನೋಡ್ತಾ ಇದ್ದೀರಾ. ಇವರು ಮಹಾನಟಿ ಸೀಸನ್ ತ್ರೀಗೆ ಸೆಲೆಕ್ಟ್ ಆಗ್ಬೋದು ನನ್ನ ಪ್ರಕಾರ ಅಂತ ಅಂದ್ಕೊಂಡಿದ್ದೀನಿ.
ಏ
ಈ ಥರ ಕಲೆ ಇದೆ ಇವ್ರಿಗೆ. ನೋಡಿ, ಮಹಾನಟಿ ತ್ರೀಗೆ ಇವರು ತಪ್ಪದೆ ಬರ್ತಾರೆ ಅಂದ್ಕೊಂಡಿದ್ದೀನಿ. ಏನಂತೀರಾ ಫ್ರೆಂಡ್ಸ್? ಕಮೆಂಟ್ ಮಾಡಿ.
ಅವ್ರಿಗೆ ಮಹಾನಟಿ ತ್ರೀಗೆ ಅವರು ಏಜ್ ಆಗ್ತಾರಲ್ಲ, ಹುಡುಗಿರ ಅಂತಲ್ಲ, ಮದುವೆ ಆಗಿರೋರು ಬೇಡವಂತೆ.
ಹ್ಞೂ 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 ಮದುವೆ ಆಗಿರೋರು ತಾವು ಟ್ಯಾಲೆಂಟ್ ಇರಲ್ವೇ?
ಹ್ಞೂ
ಇರುತ್ತಲ್ಲ ಟ್ಯಾಲೆಂಟು?
ಇರುತ್ತೆ, ಅವ್ರು ಮಾಡಿಲ್ಲಲ್ಲ.
ಹ್ಞೂ ಓ, ಮದುವೆ ಆಗದಿದ್ದವರೇ ಬೇಕು ಅಂತ ಮಹಾನಟಿಗೆ.
ಹಾಂ,
ಹ್ಞೂ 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 ಹ್ಞೂ
ಪಾಪ ಮದುವೆ ಆಗಿರೋರು ಎಷ್ಟೊಂದು ಜನ ಇದ್ದಾರೆ, ಮಾಡ್ತಾರೆ ಮಾಡೋದು.
ಹೌದು ಹೌದಮ್ಮ. ಬನ್ನಿ, ಇಲ್ಲಿ ಕನ್ನಡಿ ಐತೆ ಚಿಕ್ಕದೊಂದು. ಆ ಕನ್ನಡಿ ಹತ್ರ ಯಾವ ಥರ ಮೇಕಪ್ ಮಾಡ್ತಾವ್ರೆ ಅಂತ ನೋಡೋಣ ನಾವು. ಬನ್ನಿ ಈಗ ನೋಡಿ ಫ್ರೆಂಡ್ಸ್, ನೋಡಿ ಮೇಕಪ್ ಮಾಡ್ತಾ ಇದ್ದಾರೆ. ನೋಡೋಣ ಏನೇನು ಹಚ್ಕೊಂತಾರೆ.
ಅಯ್ಯೋ, ಕೆಳಗೆ ಬಿದ್ದೋಯ್ತಿದು.
ಅಯ್ಯೋ, ಆ ಗೊಟ್ಟನೆ ಏನೋ ಕೆಡವ್ಕೊಂಡ್ರು. ಇವಾಗ ನಾನು ಹುಡುಕಬೇಕು. ನನಗೆ ನೋಡಿ ರೀಲ್ಸ್ ಮಾಡೋಣ ಅಂತಾರೆ. ನಾವು ಮಾಡೋಕೆ ಏನೇನೋ ಪ್ರಿಪೇ ಪ್ರಿಪೇರ್ ಮಾಡ್ಕೊಂಡ್ರೆ ಈ ಥರ ಏನೋ ಒಂದು ಎಡವಟ್ಟು ಮಾಡಿಬಿಟ್ಟು ನನ್ನ ಹುಡ್ಕೋ ಥರ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಅದೆಲ್ಲಿ ಬಿದ್ದೈತೋ ಏನೋ, ಎಲ್ಲಿ ಹುಡುಕ್ಬೇಕು.
ಲೈಟ್ ಹಾಕಪ್ಪ. ಈ ಥರದ್ದು
ಲೈಟ್ ನೋಡಿ, ಆಲ್ರೆಡಿ ಲೈಟ್ ಹಾಕೈತೆ, ಮತ್ತೆ ಲೈಟ್ ಹಾಕಪ್ಪಿ ಅಂದಾಗ ನಾವು ಇನ್ನೊಂದು ಎಕ್ಸ್ಟ್ರಾ ಲೈಟ್ ತಂದು ಹಾಕಬೇಕು. ನೋಡಿ, ಸಿಕ್ಕಲ್ಲ ಒಂದು ಸರಿ ಇವ್ರು ಕಲರ್ ಮೇಕಪ್ನ.
ಈ ಥರದ್ದು ಈ
ನಿಮಗೆಲ್ಲ ಸಿಕ್ತಾ ನೋಡಿ ಫ್ರೆಂಡ್ಸ್, ಸಿಕ್ತಾ ಸಿಕ್ತೆ ನಮ್ಮೆ?
ಇಲ್ಲ.
ಅಯ್ಯ, ಹುಡ್ಕೋ. ಇದು ಹುಡ್ಕೋದ್ರೊಳಗೆ ಒನ್ ಅವರ್ ಆಗುತ್ತೆ. ಅಷ್ಟೊತ್ತಿಗೆ ಅಪ್ಪುದು ಸ್ಕೂಲ್ ಬಿಡ್ತಾರೆ, ಹೋಗಿ ಹುಡ್ಗನ್ ಕರ್ಕೊಂಬರೋದ್ರಾಗೆ ಟೈಮ್ ಮುಗ್ದೋಗುತ್ತೆ. ಇನ್ನು ರೀಲ್ಸ್ ಎಲ್ಲಿ ಮಾಡ್ತೀಯ? ರೀಲ್ಸ್ ಇನ್ನೆಲ್ಲಿ ಮಾಡೋಕ್ಕೆ ಟೈಮ್ ಆದರೂ ಎಲ್ಲಿರುತ್ತೆ ಅಮ್ಮ? ಹುಡ್ಕೆ ಇಲ್ಲೆಲ್ಲ ಐತೆ ನೋಡಮ್ಮ, ನೋಡ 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 ನೋಡ.
ಏ ಅಲ್ಲಿ ಇದ್ರಾಗ ವಾಲೆ ಕವರಾಗ ಒಂದು ವಾಲೆ ಐತಲ್ಲ, ತಕೋಬೋಗ ಅದೇ.
ಯಾವ ಕವರಾಗೆ?
ಅಲ್ಲೇ
ಡಬ್ಬೆಗ? ಹಾಂ,
ಎಲ್ಲೇ ಇಲ್ಲಿ.
ಇದೆಲ್ಲ ಫುಲ್ ತರ್ಬೇಕಾ ಇದು?
ಹಾಂ, ಅದ್ರ ಕವರಾಗ ವಾಲೆ ಇಲ್ವೇ? ಹಾಂ, ತಗೋ.
ಹ್ಞೂ ತಗ.
ಮೋಡ ಕವಿದ ವಾತಾವರಣ ಇವತ್ತು, ಅದಕ್ಕೆ ಮುಖ ಸರಿಯಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಸಿಕ್ಲಿಲ್ವಾ?
ಇದ್ರಾಗ ಏನೇನು ಐತೆ ನೋಡಂತ. ಇದ್ರಾಗಿದ್ದರೆ ಅದನ್ನೇ ಬಳಸೋದು, ಆಮೇಲೆ ಹುಡ್ಕೊಳೋದು.
ಎಲ್ಲಿ ಮೊಬೈಲ್? ಇನ್ನೊಂದು ಮೊಬೈಲ್ ಟಾರ್ಚ್ ಟಾರ್ಚ್ ಆನ್ ಮಾಡ್ತೀನಿಲ್ಲ.
ಚೆನ್ನಾಗಿ ಕಾಣಿಸುತ್ತಾ?
ಎಲ್ಲಿ? ಏ ಮುಖ ಬ್ಲ್ಯಾಕ್ ಕಾಣಿಸ್ತಾ ಐತೆ, ಯಾಕೆ ಗೊತ್ತೇ? ಎಲ್ಲ ಮೋಡ ಐತಲ್ಲ ಇವತ್ತು, ಅದಕ್ಕೆಲ್ಲ ಸರಿ ಕಾಣಿಸ್ತೈತಾ? ಯಾಕೆ ನೋಡು ಸಿಗುತ್ತೇನಂತ ನೋಡಿ ಫ್ರೆಂಡ್ಸ್.
ಯಾಕೆ ಗೊಟ್ಟ ಅಲ್ಲ,
ಗೊಟ್ಟ ಏನದು?
ಚಿರ್ಪು.
ಚಿರ್ಪಂತೆ, ಏನೋ ವಾಳೆಗೆ ಹಾಕೋದು ಅನಿಸುತ್ತೆ. ಅದು ಚಿರ್ಪು ಕಳೆದ್ಬಿಟ್ಟವ್ರು ಇವಾಗ.
ಚಿರ್ಪು ಅಲ್ಲ,
ಚಿರ್ಪುನೂ ಅಲ್ವಂತೆ, ಇನ್ನೇನೆ ಕಿರ್ಪು ಗೊಟ್ಟನಂತೆ ನೋಡಿ, ಮತ್ತೆ ಗೊಟ್ಟ ಅಂತವ್ರೆ.
ಚಿರ್ಪು. ಗೊಟ್ಟ.
ಅದನ್ನು ಹುಡುಕ್ತಾವ್ರೆ, ನನಗೂ ಕಾಣಿಸ್ತಾ ಇಲ್ಲ.
ಏ ಐತೆ ಪ್ಲಾಸ್ಟಿಕ್ ತೆಳ ಬಿಡ, ಅದೇನು ಹೋದ್ರೆ
ಪ್ಲಾಸ್ಟಿಕ್ ಅಂತೆ, ಬಿಡೋದು ಹೋದ್ರೆ ಹೋಗಲಿ ಅಂತವ್ರೆ. ನನಗೇನು ಅವ್ರು ಹಾಕೋಣದಲ್ಲ, ನನಗೇನಿಲ್ಲ.
ನನಗೆ ಹಾಕೊಳ್ಳೋದು ಜಾಸ್ತಿ ಅಲ್ಲ.
ಅವರು ಹಾಕಲ್ಲ ಜಾಸ್ತಿ, ಹೋದ್ರೆ ಹೋಗಲಿ ಬಿಡು ಅಂತವ್ರೆ. ನೋಡಿ ಇನ್ನೊಂದು ಸರಿ ಹಿಂಗೆ ನೋಡಮ್ಮ, ಅದು ರೆಡಿಗೆಲ್ಲ ಉಳ್ಕೊಂಡು ಹೋಗಿರುತ್ತಲ್ಲಿ.
ಏ ಇವಾಗ ಯಾರು ನೋಡ್ತಾರೆ ಬಿಡ, ಟೈಮ್ ಆಗ್ತೈತೆ, ತಪ್ಪು ಬರ್ಬೇಕು ಬಿಡಪ್ಪಿ. ಅದೇನು ಕ್ಯಾಮ್ರಾ ಹಾಕೋಣ ಹಾಕು.
ಹಾಂ, ಯಾಕೆ
ಏ
ನೀನು ಹಾಕತ್ತಾಯಿ, ನಿಮ್ಮ ಮೇಕಪ್ ಮಾಡ್ಕತ್ತಾಯಿ ಸುಮ್ಮನೆ. ನೋಡಿ ಫ್ರೆಂಡ್ಸ್, ಈ ಥರ ಆಗಿ ರೆಡಿ ಆಗಿದ್ದಾರೆ. ಈಗ ನೋಡೋಣ ಇವಾಗ ಯಾವುದು ರೀಲ್ಸ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ವೋ ನಮ್ಮ ಚಾನಲ್ನ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದೇ ಥರ ಲಾಗ್ ಮಾಡ್ತಾಯಿರ್ತೀವಿ, ಡೈಲಿ ಲಾಗು, ಕಪಲ್ಸ್ ಲಾಗೇ ನಾವು ಜಾಸ್ತಿ ಮಾಡೋದು. ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ನಮಗೂ ಸ್ವಲ್ಪ. ನಮಗೆ ಜಾಸ್ತಿ ರೀಲ್ಸ್ ಮಾಡೋಕ್ಕೆ ಟೈಮ್ ಸಿಗೋಲ್ಲ, ಕಡಿಮೆ ಟೈಮೇ ಇರೋದು. ಅದರೊಳಗೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ರೀಲ್ಸ್ಗಳು ಮಾಡ್ತಾಯಿರ್ತೀವಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ, ಯಾಕೆಂದರೆ ನಾವಿನ್ನೂ ಹೊಸ್ದಾಗಿ ರೀಲ್ಸ್ ಮಾಡೋದು ಕಲಿತಾ ಇದ್ದೀವಿ, ಅದಕ್ಕೋಸ್ಕರ.
ಹೊಸ್ದಾಗಿ ಹತ್ತು ವರ್ಷದಿಂದ ಮಾಡ್ತಾಯಿದ್ದೀಯ ತಗೋ.
ಓಹೋ ಹೋ ಹೋ, ಹೌದಲ್ವಾ? ಹತ್ತು ವರ್ಷದಿಂದ ನಾವು ಮಾಡ್ತಾಯಿದ್ವಿ, ಆದರೂ ನಮಗೆ ಸಪೋರ್ಟೇ ಇಲ್ಲ, ಯಾರೂ ಸಪೋರ್ಟೇ ಮಾಡ್ತಾಯಿಲ್ಲ ಜನ. ಯಾಕೋ ನಮ್ಮ ರೀಲ್ಸೇ ಚೆನ್ನಾಗಿಲ್ವೇನೋ ಅಂತ ನಮಗೆ ಅನಿಸುತ್ತೆ ಒಂದೊಂದು ಸರಿ, ನಮಗೆ ಡೌಟ್ ಬರುತ್ತೆ, ಏನು ಪ್ರಾಬ್ಲಮ್ ಆಯಿತೋ ನಮ್ಮ ರೀಲ್ಸ್ಗಳಿಗೆ ಅನ್ನೋದು ನಮಗೆ ಗೊತ್ತಾಗ್ತಾಯಿಲ್ಲ. ನೀವೇನೋ ಕಮೆಂಟ್ಸ್ ಮಾಡಿದ್ರೆ ನಾವು ಅದನ್ನು ಹುಡುಕ್ಬೋದು ಏನು ಸಮಸ್ಯೆ ಅಂತ. ಏನೇ
ಕಾಮೆಂಟ್ಸ್ ಮಾಡಿ ನಾವು ಸುಮ್ಮನೆ ಬೇರೆ ಥರ ಎಲ್ಲ ಕಮೆಂಟ್ ಮಾಡ್ತಾರೆ.
ಕಮೆಂಟ್ಸ್ ಮಾಡಿದ್ರೆ ತಪ್ಪೇನೆ? ಬೇರೆ ಥರ ಎಲ್ಲ ಕಮೆಂಟ್ ಮಾಡಬೇಡಿ ನೋಡಿ ಫ್ರೆಂಡ್ಸ್, ಯಾಕೆ ಅಂದರೆ ನೀವು ಬೇರೆ ಥರ ಕಮೆಂಟ್ಸ್ ಮಾಡಿದ್ರೆ ನಿಮಗೆ ದರಿದ್ರ ಸುತ್ಕೊಳ್ಳುತ್ತೆ. ಇದು ಮಾತ್ರ ಸರಿಯೇ. ಯಾಕೆ ನಮ್ಮ ಮನೆಯವರು ರಾಘವೇಂದ್ರ ಸ್ವಾಮಿನ ನಂಬೋದು ಜಾಸ್ತಿ. ಅವ್ರೊಂದ್ಸರಿ ಹೋಗಿ ದೇವ್ರ ಮುಂದೆ ಪ್ರದರ್ಶನ ಮಾಡಿ ತಿರ್ಗ ಮಂತ್ರಿಗಳು ಹೇಳ್ಬಿಟ್ಟು ನಿಮ್ಮ ಹೆಸ್ರುಗಳು ಏನೋ ಗೊತ್ತಾಯಿತು ಅಂದರೆ ನಿಮ್ಮ ಹೆಸರು ಹೇಳ್ಬಿಡ್ತಾರೆ ರಾಘವೇಂದ್ರ ಸ್ವಾಮಿಗೇನೆ. ಇಂಥವ್ರು ನಮಗೆ ಮೆಸೇಜ್ ಮಾಡೋರೆ, ಅವ್ರಿಗೆ ನೀನೊಂದು ಗತಿ ಕಾಣಿಸ್ಬೇಕು ಅಂತ ಬೇಡ್ಕೊಬರ್ತಾರೆ ಅವರು. ಅದಕ್ಕೋಸ್ಕರ ನೀವು ನಮಗೆ ಬ್ಯಾಡ್ ಕಮೆಂಟ್ಸ್ ಹಾಕಬೇಡಿ, ನಿಮಗೆ ದರಿದ್ರ ಆಗುತ್ತೆ. ಆದಷ್ಟು ಒಳ್ಳೆಯ ಕಮೆಂಟ್ಸೇ ಹಾಕಿರಿ. ಹಾಕಿಲ್ಲ ಅಂದರೆ ಏನು ಬೇಡವೇ ಬೇಡ. ಸುಮ್ಮನೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಏನು ಮಾಡಲೇಬೇಡ್ರಿ, ಸುಮ್ಮನೆ ಸ್ಕಿಪ್ ಮಾಡಿ ಬಿಟ್ಬಿಡ್ರಿ ಅಷ್ಟೇ. ಸರಿನಮ್ಮೆ?
ಹ್ಞೂ.
ಇನ್ನೇನು ಇದ್ಯಾತಿದು ಕಣ್ಣು ಕಾಡಿಗೆ ಎಷ್ಟು ಹಚ್ಕೊಂಡೆ ನೀನು? ಇಷ್ಟೊತ್ತು ತುಟಿಗೊಂದು ಅರ್ಧ ಗಂಟೆ, ಕಿವಿದೊಂದು ಕಾಲು ಗಂಟೆ, ಕಣ್ಣದೊಂದು ಕಾಲು ಗಂಟೆ,
ಕಿವಿ ಚೆನ್ನಾಗಿ ಕಾಣಿಸ್ತೈತಾ?
ನಿಂದೆ ನಾಲ್ಕರಿಂದ ಐದು ಅವರ್ ಆಗುತ್ತಮ್ಮ. ಚೆನ್ನಾಗಿ ಕಾಣಿಸ್ತೈತೆ ನೀನು ರೀಲ್ಸ್ ಮಾಡೋಕ್ಕೆ ಇನ್ನೇ ಬಂದೆ. ಮತ್ತೆ ತೆಗೆದ್ಲು ಸರ್ ಇಲ್ಲಿ. ಇವತ್ತಾಗಲ್ಲ ರೀಲ್ಸ್ ಮಾಡೋಕೆ ಬಿಡಿ, ಇಲ್ಲೇ ಅರ್ಧ ಗಂಟೆ ಆಯಿತು.
ರೀಲ್ಸ್ ಮಾಡೋಕ್ಕಲ್ಲ ದೇವಸ್ಥಾನ ಇಲ್ಲ, ನಾವು ಹೋಗಕ್ಕೆ ದೇವಸ್ಥಾನಕ್ಕೆ ಹೋಗಕ್ಕೆ ರೆಡಿ ಆಗ್ತಾ ಇರೋದು.
ದೇವಸ್ಥಾನಕ್ಕೆ ಹೋಗಕ್ಕ?
ಹ್ಞೂ.
ಓ ಹೋ ಹೋ ಹೋ. ನೋಡಿ ಫ್ರೆಂಡ್ಸ್, ನಾವಿವಾಗ ರೀಲ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮೇಡಮ್ ಅವರು ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವಿವಾಗ ಕ್ಯಾಮ್ರಾ ಹಿಡ್ಕೊಂಡೆ. ಇವಾಗ ನೋಡಿದ್ರೆ ಉಲ್ಟಾ ಹೊಡಿತಾವ್ರೆ, ರೀಲ್ಸ್ ಮಾಡೋಕ್ಕಲ್ಲ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ. ಹೆಂಗೆ ಹಿಂಗಾದರೆ? ನಾನೆಲ್ಲ ರೆಡಿಯಾಗಿ ಕೂತ್ಕೊಂಡೆ ರೀಲ್ಸ್ ಮಾಡೋಕ್ಕೆ ಅಂತ. ಕ್ಯಾಮ್ರಾ ಗಿಮ್ರಾ ಹಿಡ್ಕೊಂಡು ನೋಡಿ, ಕ್ಯಾಮ್ರಾ ಸ್ಟಿಕ್ಕೆಲ್ಲ ಹಿಡ್ಕೊಂಡು ನಿಂತ್ಕೊಂಡೆ. ಅವರು ರೀಲ್ಸು ಕ್ಯಾನ್ಸಲ್ ಮಾಡಿದ್ರು, ದೇವಸ್ಥಾನಕ್ಕೆ ಹೋಗೋಣ ಅಂದರು. ಸರಿ ಓಕೆ ಆಯಿತು, ನೋಡೋಣ ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೋ ಅಂತ. ನಾವೇನೇನೋ ಸರಮಾಲೆಗಳನ್ನು ಹಾಕುತ್ತಿದ್ದಾರೆ, ನೋಡೋಣ ಸರಮಾಲೆಗಳನ್ನು. ಹ್ಞೂ
ಅಪ್ಪಿ, ಇದಕ್ಕೆ ಪಿನ್ ಹಾಕ್ ಬಾರ.
ಪಿನ್ ಹಾಕ್ಬೇಕಾ? ಬಂದೆ ನಿಲ್ಲ. ನಾವು ರೆಡಿ. ಯಾವ ಸಾಂಗ್ ಮಾಡೋದು?
ಯಾವ್ದಾನ.
ಇಷ್ಟು ದೊಡ್ಡ ಮುಖಕ್ಕೆ ಇಷ್ಟು ಚಿಕ್ಕ ಕನ್ನಡಿ ಆಗುತ್ತಾ ಫ್ರೆಂಡ್ಸ್? ನೀವೇ ಹೇಳಿ. ಆಗಲ್ಲ. ದೊಡ್ಡ ತಗೊಳ್ಳೋಣ ಅಂತ ನಾನು ಹೇಳಿದೆ, ನಮ್ಮ ಮನೆಯವರು ಒಪ್ತಾ ಇಲ್ಲ. ಯಾಕೆ ಅಂದರೆ ನಮ್ಮ ಮನೆಗೊಂದು ಚಿಕ್ಕ ಇಲಿಮರಿ ಐತೆ, ಗಣೇಶ ಪಾಪು ಐತೆ ಒಂದು. ಆ ಪಾಪು ಏನಾರ ನೋಡ್ತು ಅಂದರೆ ಬಾಲ್ ತಗೊಂಡು ಹೊಡೆದು ಹೊಡೆದಾಕ್ಬಿಡುತ್ತೆ. ಅದು ಹಂಗೆ, ಅದು ತೀರ್ಕೆ ಪಾಪು ಐತೆ ನಮ್ಮ ಮನೆಗೊಂದು.
ಬಾ.
ಹ್ಞೂ ರೆಡಿನಾ? ಹ್ಞೂ ರೆಡಿ.